ಶಿವತಾಂಡವರ ಡಮರು ನಿನಾದ ನಾದ ಬ್ರಹ್ಮನ ಓಂಕಾರ ನಾದ ನಾದ ವಿಲೀನ ಆಗಮವೇದ ನಾದ ವೇದ ನಾದ ವೇದ ಶಿವೆ ನಾದ ವೇದ ಶಿವೆ ನಿನ್ನ ವಿನೋದ ಭಾರತ ಪೋಷಿತ ಮಂದಿರ ಸುಂದರಿ ಕನ್ಯಾಕುಮಾರಿ. ಸಂಗೀತ ಸುದೆಯ ಚೈತನ್ಯಧಾರೆ ಕಣ ಕಣ ನೀ ಕರುಣಾಪೂರ್ಣೆ ಸಂಗೀತ ಸುದೆಯ ಚೈತನ್ಯಧಾರೆ ಕಣ ಕಣ ನೀ ಕರುಣಾಪೂರ್ಣೆ ನವ ನವ ಜೀವ ನೀ ತುಂಬಿದಾರೆ. ನವ ನವ ಜೀವ ನೀ ತುಂಬಿದಾರೆ. ನವರಸವಾಹಿನಿ ನೀ ದಯ ತೋರೆ ಭಾರತ ಭೂಷಿತ ಮಂದಿರ ಸುಂದರಿ ಭುವನ ಮನೋಹರಿ ಕನ್ಯಾಕುಮಾರಿ ಭಾರತ ಭೂಷಿತ ಮಂದಿರ ಸುಂದರಿ.
Thank you, thank you. ತುಂಬ ಖುಷಿ ಆಯಿತು. ಎಲ್ಲರೂ ಪೇಷನ್ಸಾಗಿ ಕೂತ್ಕೊಂಡು ಕೇಳಿರೋದಕ್ಕೋಸ್ಕರ ತುಂಬ ಖುಷಿ.
Good program, no doubt in that. Good program.
ಒಂದು ನಿಮಿಷ ಮೇಡಮ್, ಎರಡು ಲೈನ್ ಹೇಳ್ಬಿಡ್ತೀನಿ. ವೇದಿಕೆಯಲ್ಲಿ ಹಾಡಲು ಅವಕಾಶ ಮಾಡಿಕೊಟ್ಟಂತಹ ವೇದಿಕೆಯ ಪ್ರೆಸಿಡೆಂಟ್ ಅವರಾದ ಗುಂಡೋಜಿರಾವ್ ಕದಂ ಅವರಿಗೂ, ವೇದಿಕೆಯ ಮಹಿಳಾ ವೈಸ್ ಪ್ರೆಸಿಡೆಂಟ್ ಆದ ಶ್ರೀಮತಿ ಕುಂಟೋಜಿ ಸತ್ಯವತಿ ಬದರಿನಾಥ್ ಅವರಿಗೂ ಮತ್ತು ಶ್ರೀಮತಿ ರೇಣುಕಾ ಮ್ಯಾಮ್ ಅವರಿಗೂ, ಚಂದ್ರಶೇಖರ್ ಸರ್, ನಾರಾಯಣ ಸ್ವಾಮಿ ಸರ್ ಮತ್ತು ರಾಮಕೃಷ್ಣಪ್ಪ ಅವರೆಲ್ಲರಿಗೂ ಕೃತಜ್ಞತೆಯನ್ನು ತಿಳಿಸುತ್ತೇನೆ. ನಮಗೆ ಪ್ರೋತ್ಸಾಹ ಕೊಟ್ಟಂತಹ ಇಲ್ಲಿ ಇರುವ ಎಲ್ಲ ವೇದಿಕೆಯ ಸದಸ್ಯರಿಗೂ ತುಂಬ ಧನ್ಯವಾದಗಳು. ಕಾರ್ಯಕ್ರಮದ ಫೋಟೋ ಮತ್ತು ವಿಡಿಯೋವನ್ನು ಮಾಡಿಕೊಟ್ಟಂಥ ಪ್ರಕಾಶ್ ಸರ್ ಅವರಿಗೂ ಧನ್ಯವಾದಗಳು.
ಇಲ್ಲ ಬರಕ್ಕೆ ಹೇಳಿದ್ರೆ.
ಅಲ್ಲೇ ಅಲ್ಲೇ ಕೂತ್ಕೊಳ್ಳಿ ಮೇಡಮ್.
ನಮ್ಮ ಮಹಿಳಾ ಸಂಭ್ರಮ ಮೂವತ್ತ ನಾಲ್ಕನೇ ಸಂಚಿಕೆ.
ಆನ್ ಮಾಡಿ, ಆನ್ ಮಾಡಿ, ಆನ್ ಮಾಡ್ಕೊಳ್ಳಿ, ಆನ್ ಮಾಡ್ಕೊಳ್ಳಿ ಅಮ್ಮ.
ನಮ್ಮ ವೇದಿಕೆಯ ಕಾರ್ಯಕ್ರಮ ಮಹಿಳಾ ಸಂಭ್ರಮ ಮೂವತ್ತ್ನಾಲ್ಕನೇ ಸಂಚಿಕೆಯನ್ನು ಬಹಳ ಚೆನ್ನಾಗಿ ಸೊಗಸಾಗಿ ಹಾಡಿ ಹೇಳಿ, ಹಾಡುಗಳು, ಸಿನಿಮಾ ಹಾಡುಗಳು ಮತ್ತು ಜಾನಪದ ಭಾವಗೀತೆಗಳೆಲ್ಲ ಹೇಳಿದರು. ತುಂಬ ಚೆನ್ನಾಗಿತ್ತು. ಮಳೆ ಬಂದ ಕಾರಣ ಜನಗಳು ಬರೋದು ಸ್ವಲ್ಪ ಕಡಿಮೆ ಆಯಿತು. ಇದ್ರೇನೋ ತುಂಬ ಚೆನ್ನಾಗಿ ಹೇಳಿದರು. ಯಾವುದೇ ಒಂದು ಇದು ಬ್ರೇಕ್ ಇಲ್ಲ, ಚೆನ್ನಾಗಿತ್ತು. ಧನ್ಯವಾದಗಳು ಮೂರು ಜನಕ್ಕೂ ಧನ್ಯವಾದಗಳು. ಇವಾಗ ನಮ್ಮ ಅಧ್ಯಕ್ಷರ ಭಾಷಣ.
ನಮಸ್ಕಾರ ಸ್ನೇಹಿತರೆ, ಈ ದಿನ ಮಹಿಳೆಯರ ಸಂಭ್ರಮ ಕಾರ್ಯಕ್ರಮದಲ್ಲಿ ನಮ್ಮ ಮನೋರಮಾ ವೆಂಕಟೇಶ್ ಅವರು ಕಾರ್ಯಕ್ರಮ ನಡೆಸ್ಕೊಟ್ರು. ಅವರು ನೋಡಿ ನಮಗೆ ಗೊತ್ತಿಲ್ಲ, ಇವತ್ತು ಅನುಪಮ ಅರುಣ್ ಕದಂ ಅನ್ನೋರ್ನ ಪರಿಚಯಿಸಿದ್ರು. ನಾನು ಕದಮು, ಅವರು ಕದಂ, ನಮ್ಗೆ ಗೊತ್ತೇ ಇಲ್ಲ. ಇವತ್ತು ಅನೌನ್ಸ್ ಮಾಡ್ತಾರೆ ಕದಮು, ಪರವಾಗಿಲ್ಲ, ನನ್ನ ಸೊಸೆ ಥರ ಅಂದ್ಕೊಂಡೆ ನಾನು. ಯಾಕಂದರೆ ಅವ್ರು ಮಾನೆ ಮನೆಯಿಂದ ಬಂದಿರೋದ್ರಿಂದ ಅವ್ರು ನನ್ನ ಸೊಸೆ ಆಗಬೇಕು. ಅದು ತುಂಬ ಚೆನ್ನಾಗಿ ಕೊಟ್ಟರು ಕಾರ್ಯಕ್ರಮ. ನೋಡಿ, ಅವ್ರು ಕರ್ಕೊಂಡ್ ಬಂದಿದ್ದಕ್ಕೆ ಅದೊಂದು ಕಳೆ ಬಂತು. ನಮ್ಮ ಇಲ್ಲಿ ಕೂತಿದ್ದವರೇ ಒಂದು ಅಪ್ರಿಷಿಯೇಷನ್ ಮಾಡಿದ್ರು. ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಕ್ಕೆ ವೇದಿಕೆಯ ಪರವಾಗಿ ಮನೋರಮಾ ವೆಂಕಟೇಶ್ ಅವ್ರಿಗೂ, ಅನುಪಮ ಅರುಣ್ ಕದಂಬ್ರವ್ರಿಗೂ ಹಾಗೂ ಅನುಪಮ ಸೋಮಶೇಖರ್ ಅವ್ರಿಗೂ ವೇದಿಕೆಯ ಪರವಾಗಿ ಅಭಿನಂದನೆ ತಿಳಿಸ್ತೇನೆ. ನೋಡಿ, ಈ ಹಿಂದೆ ಹಿರಿಯರ ಸಂಜೆ ಅಂತ ತಗೊಂಡು ಒಂದು ದಿವಸ, ತಿಂಗಳಲ್ಲಿ ಒಂದು ದಿವಸ ಕಾರ್ಯಕ್ರಮ ಕೊಡ್ತಾ ಇದ್ದಿದ್ದು. ಅದರಲ್ಲಿ ನಮ್ಮ ವೇದಿಕೆ ಸದಸ್ಯರು ಗಾಯನ.